ಒಂದು ಸುಂದರವಾದ ಹಳ್ಳಿಯಲ್ಲಿ ರಾಮು ಎಂಬ ಬಡ ಹುಡುಗನಿದ್ದ. ಅವನು ತನ್ನ ತಾಯಿಯೊಂದಿಗೆ ವಾಸಿಸುತ್ತಿದ್ದ ಮತ್ತು ಪ್ರತಿದಿನ ಕಾಡಿನಿಂದ ಕಟ್ಟಿಗೆ ತಂದು ಮಾರಿ ಜೀವನ ನಡೆಸುತ್ತಿದ್ದ. ರಾಮು ತುಂಬಾ ಪ್ರಾಮಾಣಿಕ ಮತ್ತು ಕಷ್ಟಪಟ್ಟು ದುಡಿಯುವ ಹುಡುಗನಾಗಿದ್ದ. ಒಂದು ದಿನ ರಾಮು ಎಂದಿನಂತೆ ಕಟ್ಟಿಗೆ ಕಡಿಯಲು ಕಾಡಿಗೆ ಹೋದ. ಅವನು ಮರ ಕಡಿಯುತ್ತಿದ್ದಾಗ ಆಕಸ್ಮಿಕವಾಗಿ ಅವನ ಕೊಡಲಿ ನದಿಗೆ ಬಿತ್ತು. ರಾಮುಗೆ ಈಜಲು ಬಾರದ ಕಾರಣ ತನ್ನ ಕೊಡಲಿಯನ್ನು ತೆಗೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಕೊಡಲಿ ಕಳೆದುಕೊಂಡಿದ್ದಕ್ಕೆ ಅವನಿಗೆ ತುಂಬಾ ದುಃಖವಾಯಿತು. ಅವನ ಜೀವನೋಪಾಯಕ್ಕೆ ಅದೇ ಆಧಾರವಾಗಿತ್ತು. ರಾಮು ದುಃಖದಿಂದ ನದಿಯ ದಡದಲ್ಲಿ ಕುಳಿತು ಅಳತೊಡಗಿದ. ಆಗ ನದಿಯ ದೇವತೆ ಪ್ರತ್ಯಕ್ಷಳಾದಳು. ಮಗು, ಏಕೆ ಅಳುತ್ತಿದ್ದೀಯಾ ಎಂದು ಕೇಳಿದಳು. ರಾಮು ತನ್ನ ಕೊಡಲಿ ನದಿಗೆ ಬಿದ್ದ ಕಥೆಯನ್ನು ಹೇಳಿದ. ದೇವತೆ ಅವನ ಪ್ರಾಮಾಣಿಕತೆಯನ್ನು ಪರೀಕ್ಷಿಸಲು ನಿರ್ಧರಿಸಿದಳು. ಅವಳು ನದಿಯೊಳಗೆ ಮುಳುಗಿ ಒಂದು ಚಿನ್ನದ ಕೊಡಲಿಯನ್ನು ತಂದಳು. ಇದು ನಿನ್ನ ಕೊಡಲಿಯೇ ಎಂದು ಕೇಳಿದಳು. ರಾಮು ಪ್ರಾಮಾಣಿಕವಾಗಿ, ಇಲ್ಲ ತಾಯಿ, ಇದು ನನ್ನ ಕೊಡಲಿಯಲ್ಲ, ನನ್ನದು ಕಬ್ಬಿಣದ ಕೊಡಲಿ ಎಂದ. ದೇವತೆ ಮತ್ತೆ ನದಿಯೊಳಗೆ ಮುಳುಗಿ ಒಂದು ಬೆಳ್ಳಿಯ ಕೊಡಲಿಯನ್ನು ತಂದಳು. ಇದು ನಿನ್ನ ಕೊಡಲಿಯೇ ಎಂದು ಕೇಳಿದಳು. ರಾಮು ಮತ್ತೆ, ಇಲ್ಲ ತಾಯಿ, ಇದು ಕೂಡ ನನ್ನ ಕೊಡಲಿಯಲ್ಲ, ನನ್ನದು ಕಬ್ಬಿಣದ ಕೊಡಲಿ ಎಂದ. ದೇವತೆ ಮೂರನೇ ಬಾರಿ ನದಿಯೊಳಗೆ ಮುಳುಗಿ ರಾಮುವಿನ ಕಬ್ಬಿಣದ ಕೊಡಲಿಯನ್ನು ತಂದಳು. ಇದು ನಿನ್ನ ಕೊಡಲಿಯೇ ಎಂದು ಕೇಳಿದಳು. ರಾಮು ಸಂತೋಷದಿಂದ, ಹೌದು ತಾಯಿ, ಇದು ನನ್ನ ಕೊಡಲಿ ಎಂದ. ರಾಮುವಿನ ಪ್ರಾಮಾಣಿಕತೆಯನ್ನು ಕಂಡು ದೇವತೆ ತುಂಬಾ ಸಂತೋಷಗೊಂಡಳು. ಅವಳು ರಾಮುವಿಗೆ ಅವನ ಕಬ್ಬಿಣದ ಕೊಡಲಿಯ ಜೊತೆಗೆ ಚಿನ್ನ ಮತ್ತು ಬೆಳ್ಳಿಯ ಕೊಡಲಿಗಳನ್ನು ಉಡುಗೊರೆಯಾಗಿ ನೀಡಿದಳು. ನಿನ್ನ ಪ್ರಾಮಾಣಿಕತೆಗೆ ಇದು ಪ್ರತಿಫಲ ಎಂದು ಹೇಳಿದಳು. ರಾಮು ದೇವತೆಗೆ ಧನ್ಯವಾದ ಹೇಳಿ ಸಂತೋಷದಿಂದ ಮನೆಗೆ ಮರಳಿದ. ಈ ಘಟನೆಯಿಂದ ರಾಮು ಮತ್ತು ಅವನ ತಾಯಿ ಸುಖವಾಗಿ ಬದುಕಿದರು. ನೀತಿ: ಪ್ರಾಮಾಣಿಕತೆಗೆ ಯಾವಾಗಲೂ ಪ್ರತಿಫಲ ಸಿಗುತ್ತದೆ. ಸತ್ಯವನ್ನು ನುಡಿಯುವುದು ಮತ್ತು ಪ್ರಾಮಾಣಿಕವಾಗಿರುವುದು ನಮ್ಮ ಜೀವನದಲ್ಲಿ ಸದಾ ಉತ್ತಮ ಫಲಿತಾಂಶಗಳನ್ನು ತರುತ್ತದೆ.